Hi friends, welcome back. Friends, ಯಾವುದು ಈ ಶಬ್ದ ಅಂತ ಯೋಚನೆ ಮಾಡ್ತಿದ್ದೀರಾ? ಫ್ರೆಂಡ್ಸ್, ಮಳೆ ತುಂಬಾ ಬರ್ತಾ ಇದೆ. ವರ್ಷದ ಮೊದಲೇ ಮಳೆ. ನೀವು ಕೇಳಿಸ್ಕೊಂಡ್ರಲ್ಲ, ನಿಮಗೆ ಗೊತ್ತಾಗುತ್ತೆ ಶಬ್ದ ಇದು. ತುಂಬ ಜೋರಾಗಿ ಬರ್ತಿದೆ ನೋಡಿ, ಸಿಡ್ಲು ಕೂಡ ಬರ್ತಾ ಇದೆ. ಕರೆಂಟೆಲ್ಲ ಹೋಗಿದೆ, ಮನೆಯಲ್ಲಿ ಕರೆಂಟ್ ಇಲ್ಲ. ಸೊ ನಾನು ಕೂಡ ನಮ್ಮ ಅಕ್ಕನ ಮನೆಗೆ ಹಬ್ಬಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಕರೆಂಟ್ ಇಲ್ಲ, ಎಲ್ಲೋ ಒಂದು ಸೈಡಲ್ಲಿ ನಿಂತ್ಕೊಂಡು ಹೊರಡ್ತಾ ಇದ್ದೀವಿ. ಪ್ಲಸ್ ತುಂಬ ಜೋರಾಗಿ ಬಂತು ಮಳೆ, ಬರೋ ಥರನೇ ಇರಲಿಲ್ಲ, ಬಟ್ ಜೋರಾಗಿ ಬಂದೇ ಬಿಡ್ತು. ಆ ಮೊದಲೇ ಮಳೇಲಿ ಭೂಮಿ ಮೇಲೆ ಮಳೆ ಬಿದ್ದ ಮೇಲೆ ಎಷ್ಟು ಚೆನ್ನಾಗಿ ಘಮ ಘಮ ಅನ್ನುತ್ತಲ್ವ, ಅದು ಒಂಥರ ಪರಿಮಳನೇ ಒಂಥರ ಡಿಫ್ರೆಂಟಾಗಿದೆ. ಎಸ್, ನಾವು ಕೂಡ ಹೊರಡ್ತಾ ಇದ್ದೀವಿ. ಕತ್ತಲೆ, ಒಂದು ಕಂಡ್ರೆ ಇನ್ನೊಂದು ಕಾಣಿಸ್ತಾನೆ ಇಲ್ಲ. ಸೊ ಆ ಕತ್ತಲೆ ಒಳಗಡೆನೇ ಹೊರಡ್ತಾ ಇದ್ದೀವಿ. ನಾವು ಮುಂಚೆನೇ ಹೊರಟ್ವಿ. ನಾವು ಹೊರಟ ಟೈಮಿಗೆ ಕರೆಕ್ಟಾಗಿ ಮಳೆ ಬಂತು, ಹಾಗೆ ಕರೆಂಟು ಕೂಡ ಹೋಯಿತು. ಈಗ ಅದೇ ಸ್ವಲ್ಪ ಈಗ ಮಳೆ ಕಡಿಮೆ ಆಗಿದೆ, ಮಳೆ ನಿಂತಿದೆ. ಸೊ ಬಂದು ನಿಂತಿದೆ ಮಳೆ. ಸೊ ಅದಕ್ಕಾಗಿ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಮಳೆ ಬಂದರೆ ಏನೋ ಒಂಥರ ಡಿಫ್ರೆಂಟ್ ಫೀಲು, ವೆದರ್ ಕೂಡ ತುಂಬ ಕೂಲಾಗಿರುತ್ತೆ. ಹಾಗೆ ಭೂಮಿಯಲ್ಲಿ ಏನೋ ಒಂಥರ ಡಿಫ್ರೆಂಟ್ ಆಗಿರೋ ಪರಿಮಳ, ಡಿಫ್ರೆಂಟ್ ಆಗಿರೋ ಅಂಥ ಇದು ಕಾಣುತ್ತೆ. ಸೊ ಸೂಪರಾಗಿರುತ್ತೆ ಮಳೆ ಬಂದರೆ, ರೈತರಿಗೂ ಕೂಡ ತುಂಬ ಒಳ್ಳೆಯದು. ಸೊ ಗೈಸ್, ಹೊರಟ್ವಿ, ಕತ್ತಲಲ್ಲಿ ಏನೂ ಕಾಣಿಸ್ತಿಲ್ಲ. ಋತು ಕೂಡ ಹೊರಟ. ಔಟ್ಸೈಡ್ ಬಂದೆ, ಕತ್ತಲಲ್ಲಿ ಎಲ್ಲಿ ಚಪ್ಪಲಿಗಳಿದ್ದಾವೆ ಅಂತಲೇ ಗೊತ್ತಾಗ್ತಿಲ್ಲ. ನಾನು ಇಲ್ಲಿ ಚಪ್ಪಲಿನ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಯಾಕೆ ಹಾಕಿಟ್ಟಿದ್ದೀನಿ ಅಂದರೆ, ನಮ್ಮ ಮನೆ ಹತ್ರ ಒಂದು ನಾಯಿ ಇದೆ, ಅದು ಯಾವ ಚಪ್ಪಲಿ ಕಂಡ್ರೂ ಬಿಡೋದೇ ಇಲ್ಲ, ಎಲ್ಲ ಚಪ್ಪಲಿನೂ ಹರಿದಾಕ್ಬಿಡುತ್ತೆ. ಸುಮಾರು ಜೊತೆ ಹರಿದಾಕ್ಬಿಟ್ಟಿದೆ. ಸೊ ಹಾಗಾಗಿ ಚಪ್ಪಲಿ ಸ್ಟ್ಯಾಂಡಿಂದ ತೆಗೆದು ಈ ಥರ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಸೊ ನಾನು ಒಂದು ಎರಡು ಮೂರು ಜೊತೆ ಹಾಳು ಮಾಡ್ಕೊಂಡ್ಬಿಟ್ಟೆ. ಸೊ ಅದಕ್ಕಾಗಿ ಈ ಥರ ಎತ್ತಿಟ್ಟಿದ್ದೀನಿ. ಎಸ್, ಮಳೆ ಬಂದು ನಿಂತಿದೆ, ನೋಡ್ತಾ ಇರ್ಬೋದು. ನಾವು ಹೊರಟ್ವಿ. ನಮ್ಮೂರಿಂದ ಸ್ವಲ್ಪ ದೂರನೇ ನಮ್ಮ ಅಕ್ಕನ ಮನೆ ಊರಿರೋದು. ಸೊ ನಾವು ಅರಸೀಕೆರೆ ಟು ಶಿವಮೊಗ್ಗ ಬೈಪಾಸ್ ರೋಡಲ್ಲಿ ಹೋಗ್ತಿರೋದು. ರಸ್ತೆ ಅಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಒಂದು ನೈಟ್ ಔಟ್ ಹೋಗೋದಕ್ಕಂತೂ ಸೂಪರಾಗಿದೆ. ವೆದರ್ ಕೂಲಾಗಿರೋದಕ್ಕೂ ಮತ್ತು ಯಾವುದೇ ರೀತಿ ಗಜಿಬಿಜಿ ಇರಲ್ಲ. ಸೊ ಗೈಸ್, ಬಂದ್ವಿ ಜಾತ್ರೆಗೆ. ಊರಲ್ಲಿ ಜಾತ್ರೆ ಹಬ್ಬ ಎರಡೂ ಕೂಡ. ಹಬ್ಬ ಆದ ಮಾರನೇ ದಿವಸನೇ ಜಾತ್ರೆ, ದೇವರೆಲ್ಲ ಕುಣ್ಸೋದು ಎಲ್ಲ ಅವಾಗಿರುತ್ತೆ. ಇವತ್ತು ನಾನ್ ವೆಜ್ ಮಾಡ್ತಾರೆ, ನಾನ್ ವೆಜ್ ಮಾಡಿ ದೇವರಿಗೆಲ್ಲ ಎಡೆ ಮಾಡ್ತಾರೆ. ನೆಕ್ಸ್ಟ್ ನೋಡಿ ಎಷ್ಟು ಜನ ಬರ್ತಿದ್ದಾರೆ ಊಟಕ್ಕೆ. ತುಂಬ ಜನ ಹೇಳಿರ್ತಾರೆ ರಿಲೇಟಿವ್ಸ್ಗೆಲ್ಲ, ಸೊ ಹಾಗಾಗಿ ಬರ್ತಾರೆ. ಜಾತ್ರೆ ಅಂದಮೇಲೆ ಲೈಟಿಂಗ್ಸ್ ಇಲ್ಲ ಅಂದರೆ ಅದಕ್ಕೆ ಜಾತ್ರೆ ಅನ್ನೋ ಕಳೆನೇ ಬರೋಲ್ಲ. ಲೈಟಿಂಗ್ಸ್ ಇತ್ತು ಅಂದರೆ ಅದಕ್ಕೆ ಒಂಥರ ಏನೋ ಜಾತ್ರೆ ಫೀಲ್ ಬಂದೇ ಹೋಗುತ್ತೆ. ಗೈಸ್, ನೋಡ್ತಿರ್ಬೋದು, ನಮಗೆ ತುಂಬ ಜನ ಬರ್ತಾಯಿದ್ದಾರೆ, ಊಟ ಮಾಡ್ಕೊಂಡು ಹೋಗೋರು ಹೋಗ್ತಿದ್ದಾರೆ. ನಮಗೆ ಸ್ವಲ್ಪ ಲೇಟ್ ಆಯಿತು ಮಳೆ ಬರೋದ್ರಿಂದ, ನಾವು ಬೇಗನೆ ಹೊರಟಿದ್ವಿ.
ಹಳ್ಳಿ ಕಡೆ ಒಂದೊಂದು ಊರಲ್ಲಿ ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ದೇವ್ರು ಕುಣ್ಸೋದಾಗಿರ್ಬೋದು, ಎಡೆ ಮಾಡೋದಾಗಿರ್ಬೋದು. ಇವರು ಕೂಡ ಈಗ ಎಡೆ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ವೈಟ್ ಪಂಜೆಲೆ ಎಲ್ಲ ಬುಟ್ಟಿನ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಇರುತ್ತೆ, ಒಂದೊಂದು ಪದ್ಧತಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ನಡೆಸ್ಕೊಂಡು ಬಂದಿರೋ ಥರ ಇರುತ್ತೆ. ನೆಕ್ಸ್ಟ್ ನಾವು ಕೂಡ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಹಳ್ಳಿ ಅಂದಮೇಲೆ ಗಲ್ಲಿ ಗಲ್ಲಿ ಇದ್ದೇ ಇರುತ್ತೆ. ಮತ್ತು ರಸ್ತೆಗಳಂತೂ ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡಿದ್ರೂ ಕಾಂಕ್ರೀಟ್ ಮಯ ಮಾಡಾಕ್ಬಿಟ್ಟಿದ್ದಾರೆ. ಕಾಂಕ್ರೀಟು ಹಾಗೆ ಚರಂಡಿಗಳೆಲ್ಲ ನೀಟಾಗಿ ಮಾಡಿದ್ದಾರೆ ಹಳ್ಳಿಗಳಲ್ಲಿ. ಹಾಗೆ ರಸ್ತೆಗಳಿಗೂ ಕರೆಕ್ಟಾಗಿ ದನ ಹಸುಗಳನ್ನ ಕಟ್ಕೊಂಡಿರ್ತಾರೆ. ನಮ್ಮ ಮನೆಗೆ ಬಂದ್ವಿ, ನಮ್ಮ ಅಕ್ಕನ ಮನೆಗೆ. ನಮ್ಮ ಅಕ್ಕನೂ ಕೂಡ ಈಗ ಬಂದ್ರ ಅಂತ ಮಾತಾಡಿಸಿದ್ಲು. ಸೊ ಎಲ್ಲ ನೆಂಟರು ಬಂದು ಆಲ್ಮೋಸ್ಟ್ ಎಲ್ಲ ಊಟ ಎಲ್ಲ ಮುಗ್ದಿತ್ತು. ನಾವು ಬರೋಷ್ಟ್ರೊಳಗಡೆ ಮನೆಗೆ 9, 9:15 ಆಗೋಗ್ಬಿಟ್ಟಿತ್ತು. ಜಾತ್ರೆ ಅಂದರೆ ಸಾಮಾನ್ಯ 7 ಗಂಟೆಗೆಲ್ಲ ಊಟ ಕೊಡೋಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕೆಂದರೆ ಜನ ಬಂದು ಹೋಗೋರು ಹೋಗ್ತಾರೆ ಅಂತ. ನಮ್ಮ ಅಕ್ಕ ಬಂದ ತಕ್ಷಣ ಊಟ ಕೊಟ್ಟಳು. ಯಾಕೆಂದರೆ ಟೈಮ್ ಆಗಿದೆ, ಬನ್ನಿ ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ಬಿಟ್ಟು ಊಟ ಕೊಟ್ಟಳು. ನಾವು ಊಟಕ್ಕೆ ಕೂತ್ಕೊಂಡ್ವಿ, ಏಕೆ ಟೈಮ್ ಆಗಿತ್ತಲ್ಲ, ಸೊ ಅದಕ್ಕಾಗಿ. ಎಸ್, ಊಟ ಮುಗಿಸಿ ಬೇಗನೆ ಹೊರಟ್ವಿ, ಏಕೆಂದರೆ ಕತ್ತಲೆ ಆಗಿಬಿಡುತ್ತೆ, ಮಳೆ ಸ್ವಲ್ಪ ಬರೋ ಥರ ಇತ್ತು. ಹಂಗೈಸ್ ಇದು ಬಂದು ಫ್ರೆಂಡ್ಸ್, ಗೌರಮ್ಮ ಫಿಲಮ್ ಶೂಟಿಂಗ್ ಇಲ್ಲೇ ನಡೆದಿದ್ದು, ಉಪೇಂದ್ರ ಸರ್ ಮತ್ತು ರಮ್ಯಾ ಅವ್ರದ್ದು. ನೋಡ್ತಾ ಇರ್ಬೋದು. ಡೇ ಟೈಮಲ್ಲಿ ಆಗಿದ್ದರೆ ಪೂರ್ತಿ ಕ್ಯಾಪ್ಚರ್ ಮಾಡ್ಬೋದಿತ್ತು, ಬಟ್ ನೈಟ್ ಆಗಿತ್ತು. ಸೊ ಆಲ್ಮೋಸ್ಟ್ ಎಲ್ಲ 10, 10:30 ಆಗೋಗಿತ್ತು. ಸೊ ಹಾಗಾಗಿ ನಾವು ಇಷ್ಟೊತ್ತಿನಲ್ಲಿ ಬೇಡ ಅಂತೇಳಿ ಬಂದ್ವಿ. ಆ ಮನೆಯಲ್ಲಿ ಕೆಲವೊಬ್ಬರು ನಮಗೂ ಕೂಡ ಪರಿಚಯ ಇದ್ದಾರೆ, ಬಟ್ ಡೇ ಟೈಮಲ್ಲಿ ಹೋಗಿದ್ರೆ ಮಾತಾಡ್ಸ್ಕೊಂಬರ್ಬೋದಿತ್ತು. ನೈಟ್ ಆಗಿರೋದ್ರಿಂದ ಸೊ ಒಳಗಡೆ ಹೋಗಲಿಲ್ಲ, ಮತ್ತು ಆ ವೀಡಿಯೋನೂ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ನೈಟಾಗಿ ಹೋಗಿತ್ತಲ್ಲ. ಸೊ ರಿಸ್ಕ್ ಬೇಡ ಅಂತ ಬಂದ್ವಿ ಗೈಸ್. ನೋಡ್ತಾ ಇರ್ಬೋದು, ನಾವು ರಿಟರ್ನ್ ಆಗ್ತಾ ಇದ್ದೀವಿ. ವೆದರ್ ತುಂಬಾ ಚೆನ್ನಾಗಿದೆ, ಮಳೆ ಬಂದು ನಿಂತ್ಬಿಟ್ಟೋಗಿದೆ. ಗೈಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ಗುರುವಾರದ ವ್ಲಾಗು. ಬೆಳಗ್ಗೆ ಋತುಂಗೆ ಟಿಫನ್ಗೆ ಅಂತ ದೋಸೆ ಮಾಡ್ತಾಯಿದ್ದೆ. ಅವನು ಈ ಥರದ್ದೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾನೆ. ಅವನಿಗೇನಾದರೂ ಡಿಫ್ರೆಂಟಾಗಿರಬೇಕು. ಯಾವುದೇ ತಿಂಡಿ ಆದ್ರೂ ಅವನು ಸ್ಕೂಲಲ್ಲಿ ಹೋಗಿ ತೋರಿಸ್ಕೊಂಡು ಆ ಥರದ್ದೆಲ್ಲ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾನೆ. ಸೊ ಅದಕ್ಕೋಸ್ಕರ ಹಾಗೆ ಅವನಿಗೂ ಹೆಲ್ತಿಗೂ ಚೆನ್ನಾಗಿರುತ್ತೆ ಅಂತ ಈ ಥರ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿಕೊಡ್ತೀನಿ. ಆವಾಗವಾಗ ಈ ಥರದ್ದೆಲ್ಲ ಮಾಡ್ತಾಯಿರ್ತೀನಿ, ಅವನು ಕೂಡ ಇಷ್ಟಪಟ್ಟು ತಿಂತಾನೆ. ಹಾಗೆ ಕಡಲೆ ಎಲ್ಲ ಹಾಕಿ, ಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡಿಟ್ಟಿದ್ದೆ. ಸೊ ನಾವು ಬೆಳಗ್ಗೆ ಬೇಗನೆ ಮಾಡಬೇಕು, ಯಾಕೆಂದರೆ ಅವನಿಗೆ 7:45, 8 ಗಂಟೆಗೆಲ್ಲ ಸ್ಕೂಲ್ ವ್ಯಾನ್ ಬಂದೋಗ್ಬಿಡುತ್ತೆ. ಸೊ ಅವನಿಗೆ ಟಿಫನ್ ಮಾಡಿಸಿ ಕಳಿಸೋತ್ತಿಗೆ ಲೇಟಾಗೋಗುತ್ತೆ. ಸೊ ಹಾಗಾಗಿ ಅವನಿಗೆ ಬೇಗನೆ ತಿಂಡಿ ಆಗಿದೆ. ತರಕಾರಿ ಗೊಜ್ಜು ಏನಾದರೂ ಮಾಡ್ಬೋದಿತ್ತು, ಬಟ್ ನೈಟು ನಮ್ಮ ಅಕ್ಕನ ಮನೆಯಿಂದ ಬರೋ ಹೊತ್ತಿಗೆ ಲೇಟಾಗಿ ಹೋಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆ ಮಾಡೋದಕ್ಕೆ ನೈಟೇ ಪ್ರಿಪೇರ್ ಮಾಡಿದರೆ ಮಾತ್ರ ಬೇಗ ಮಾಡ್ಬೋದು, ಇಲ್ಲಾಂದರೆ ಅವ್ನು ಕ್ಲಾಸ್ಗೆ ಹೋಗೋಷ್ಟ್ರೊಳಗಡೆ ನನಗೆ ಟೈಮ್ ಆಗೋಗುತ್ತೆ. ಸೊ ಹಾಗಾಗಿ ಅವನಿಗೆ ಚಟ್ನಿನೇ ಮಾಡ್ತಾಯಿದ್ದೀನಿ. ಈಗ ಅವನಿಗೂ ಕೂಡ ಟಿಫನ್ ಮಾಡಿಸಿ ನಾನು ಅವನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದು ಟಿಫನ್ ಮಾಡಿಸ್ಬೇಕು. ಅವನಿಗೆ ಬೆಳಗ್ಗೆ ಅವ್ನು ಸ್ವಲ್ಪ ಲೇಝಿ, ಅವ್ನು ಬೇಗ ಏಳೋದೇ ಇಲ್ಲ. ಅವ್ನು ಬಾತ್ರೂಮು, ಸ್ನಾನ ಅದು ಇದು ಅಂತ ಅಲ್ಲೇ ಒಂದು ಹಾಫ್ ಆನ್ ಅವರ್ ತಗೊಂಡ್ಬಿಡ್ತಾನೆ. ಸೊ ಅದಕ್ಕಾಗಿ ಅವನ್ನ ಟಿಫನ್ ಮಾಡಿಟ್ಟು ಅವನು ಹೊರ್ಡ್ಸೋಕ್ಕೆ ನಾನು ಹೋಗ್ತೀನಿ.
ಗೈಸ್, ಅವನಿಗೆ ಏನಂತಂದರೆ ಬೆಳಗ್ಗೆ ಬೇಗ ಎಬ್ಬರಿಸ್ಬಾರ್ದು. ಸೊ ಆ ಥರ ಅವನಿಗೂ ಕೂಡ ಇನ್ನು ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಬೇಕು. ಅವ್ನ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಸ್ನ್ಯಾಕ್ಸು ಅವ್ನು ಕ್ಲಾಸಲ್ಲಿ ಒಂದು ಅರ್ಧ ಅಥವಾ ಒಂದು ಈ ಥರ ಇಟ್ಟರೆ ತಿಂತಾನೆ. ಜಾಸ್ತಿ ಇಟ್ಟರೆ ಅವನು ಹಂಗೆ ತೊಗೊಂಬಂದ್ಬಿಟ್ಟಿರ್ತಾನೆ. ಹಾಗೆ ಅವ್ರಿಗೆ ಸ್ನ್ಯಾಕ್ಸ್ ಅವರ್ ಅಂತಲೂ ಕೂಡ ಇದೆ ಕ್ಲಾಸಲ್ಲಿ. ಆ ಥರ ಇದ್ದರೆ ಸ್ನ್ಯಾಕ್ಸ್ ಅವರಲ್ಲಿ ಏನಾದ್ರು ಇಟ್ಟಿದ್ರೆ ತಿನ್ಕೊಂಬಂದಿರ್ತಾನೆ. ಬಟ್ ಅವನಿಗೆ ಬಿಸ್ಕೆಟ್ ಆ ಥರ ಇಡಬೇಕು. ಟಿಫನ್ನೇ ಇಟ್ಟರೆ ಅವ್ನು ತಿನ್ಕೊಂಬಂದಿರಲ್ಲ. ಬಿಸ್ಕೆಟು ಯುನಿಕ್ ತರಿಸಿದ್ದೆ. ಬಟ್ ಅವ್ರ ಕ್ಲಾಸಲ್ಲಿ ಬಿಸ್ಕೆಟ್ಸ್ ಅಲೋ ಇಲ್ಲ. ಯಾಕಂದರೆ ಈ ಥರದ್ದೆಲ್ಲ ಜಂಕ್ ಫುಡ್ ಕೊಡಬೇಡಿ ಅಂತ ಇದು ಮಾಡ್ತಾರೆ. ನಾನು ಸ್ವಲ್ಪ ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕಾಗಿ ನಾನು ಇದನ್ನು ತರಿಸಿದ್ದೆ. ಅದು ಜಾಸ್ತಿ ಇಡಲ್ಲ, ಒಂದು 4ರಿಂದ 5 ಇಡ್ತೀನಿ. ಯಾಕಂದರೆ ಬೇರೆ ಮಕ್ಕಳು ತಿನ್ಬೇಕಾದ್ರೆ ನೋಡ್ತಾನೆ, ಅದಕ್ಕೋಸ್ಕರ ನಾನು ಜಾಸ್ತಿ ಫ್ರೂಟ್ಸೇ ಇಡೋದು. ಇದರಲ್ಲಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಇದನ್ನು ತರಿಸಿದ್ದೆ. ಗೈಸ್, ಅವನಿಗೂ ಕೂಡ ಟಿಫನ್ ತಿನ್ನಿಸಿ ಈಗ ಹೊರಡಿಸ್ಬೇಕು. ಅವನಿಗೆ ಹಾಲು ಕೂಡ ಮಾಡಿಟ್ಟಿದ್ದೀನಿ. ನಾನು ಹಾಲಿಗೆ ಅವ್ನಿಗೆ ಯಾವಾಗಲೂ ಬೆಲ್ಲನೇ ಹಾಕೋದು. ಬೆಲ್ಲ ಒಂದು ಚಿಕ್ಕದೊಂದು ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಏನಕ್ಕಪ್ಪ ಅಂದರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಸ್ವಲ್ಪ ಕಫ ಕಟ್ಟಬಾರ್ದು ಅಂತ. ಅವನಿಗೂ ಕ್ಲಾಸಿಗೆ ಕಳಿಸಿದ್ದಾಯಿತು. ನಮ್ಮ ಮನೆಯವರು ದೋಸೆ ಆ ಥರದ್ದೆಲ್ಲ ತಿನ್ನಲ್ಲ, ಸೊ ಅದಕ್ಕಾಗಿ ಅವ್ರಿಗೆ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವ್ರಿಗೂ ರೊಟ್ಟಿ, ಚಟ್ನಿ, ಹಾಗೆ ಮೊಸರು ಎಲ್ಲ ಇತ್ತು. ಅವ್ರಿಗೂ ಟಿಫನ್ ಈಗ ಕೊಡ್ತೀನಿ ಗೈಸ್. ಇನ್ನೇನು ಆಲ್ಮೋಸ್ಟ್ ಎಲ್ಲ ಅವ್ರದ್ದು ಕೂಡ ಟಿಫನ್ ಆಯಿತು ಗೈಸ್, ಅವ್ರದ್ದು ಆಯಿತು. ನಾನು ಕೂಡ ಟಿಫನ್ ಮಾಡಬೇಕು ಗೈಸ್. ನೋಡಿ ಎಷ್ಟು ಥರದ್ದು ಟಿಫನ್ ಇದೆ ಇವತ್ತು. ಅವ್ನಿಗೆ ಋತು ಮಾಡಿರೋ ಅಂಥ ದೋಸೆ, ನಮ್ಮ ಮನೆಯವ್ರಿಗೆ ಮಾಡಿರೋ ಅಂಥ ರೊಟ್ಟಿ. ಹಾಗೆ ಹಳ್ಳಿ ಕಡೆ ಸ್ವಲ್ಪ exchenge ಆಫರ್ ಇರುತ್ತೆ. ಯಾಕೆಂದರೆ ಮನೇಲಿ ಯಾರಾದರೂ ಚಪಾತಿ ತಿನ್ನಲ್ಲ ಅಂದರೆ ಬೇರೆ ಅಂದರೆ ಪಕ್ಕದ ಮನೆಯವ್ರಿಗೆ ಕೊಟ್ಟು ಅವ್ರು ಏನಾದ್ರು ಟಿಫನ್ ಮಾಡಿದ್ರೆ ಇಸ್ಕೊಂಡು ಹೋಗ್ತಾರೆ. ಹಾಗೆ ನನಗೆ ನಮ್ಮಕ್ಕ ಚಪಾತಿ ನಮ್ಮ ಭಾವ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನಗೆ ಚಪಾತಿ ಪಲ್ಯ ಕೊಟ್ಟು ಅವ್ರು ರೊಟ್ಟಿ ಇಸ್ಕೊಂಡು ಹೋದರು. ನೋಡಿ ಎಷ್ಟು ವೆರೈಟಿ ಇದೆ ಹಳ್ಳಿ ಕಡೆ. ಆ ಥರದ್ದೊಂದು ಚೆನ್ನಾಗಿರುತ್ತೆ ಪದ್ಧತಿ. ಯಾಕಂದರೆ ಯಾರಾದರೂ ಬಂದರೆ ಅಥವಾ ಏನಾದರೂ ತಿನ್ನಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೇ ಪಕ್ಕದ ಮನೇಲಿ ಅಡ್ಜಸ್ಟ್ ಮಾಡ್ಕೊಂಡು ಬಿಡ್ತೀವಿ. ಯಾಕಂದರೆ ಅವು ಒಂದು ದಿವಸದ್ದಲ್ವಲ್ಲ, ಪ್ರತಿನಿತ್ಯ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಡ್ಜಸ್ಟ್ಮೆಂಟ್ ಇದ್ದೇ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಯಾಕೆಂದರೆ ಎಲ್ಲರೂ ಮನೇಲೂ ಒಬ್ಬೊಬ್ರು ಇರ್ತಾರೆ, ನಂಗೆ ಆ ತಿಂಡಿ ಬೇಡ ಈ ತಿಂಡಿ ಬೇಡ ಅನ್ನೋರು. ಸೊ ಹಾಗಾಗಿ ನಾನು ಕೂಡ ಟಿಫನ್ ಮಾಡೋಣ ಅಂತ ಎಲ್ಲ ಹಾಕ್ಕೊತಾ ಇದ್ದೀನಿ. ತುಂಬ ವೆರೈಟಿ ಇದೆ. ಸ್ವಲ್ಪ ಸ್ವಲ್ಪ ಫಸ್ಟು ಒಂದು ಚಪಾತಿ, ಒಂದು ಹಾಫ್ ದೋಸೆ ತಿನ್ನೋಣ ಅಂತ. ಗೈಸ್, ನಾನು ಕೂಡ ತಿಂಡಿ ಮಾಡಿ ನೆಕ್ಸ್ಟು ನನಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಇರುತ್ತೆ. ನಾನು ಅಡುಗೆ ಮಾಡೋ ಅಷ್ಟರೊಳಗಡೆ ನಾನು ಆ ಕೆಲಸ ಎಲ್ಲ ಮಾಡ್ಕೊಬೇಕು. ನಾನು ಅಡುಗೆ ಮಾಡೋ ಅಷ್ಟರೊಳಗಡೆ ನಾನು ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ, ನಾನು ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ಸರಿಯಾಗುತ್ತೆ. ಗೈಸ್, ನಾನು ವ್ಲಾಗ್ನ ಮಾಡಿ ಸ್ವಲ್ಪ ಒಂದು ವೀಕೇ ಆಗೋಗಿತ್ತು. ಯಾಕೆಂದರೆ ಕುಕ್ಕಿಂಗ್ ವಿಡಿಯೋ ಅದೇ ಥರದ ಅಪ್ಲೋಡ್ ಮಾಡ್ತಾಯಿದ್ದೆ. ಗೈಸ್, ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ. ಯಾಕೆಂದರೆ ಕೆಲವೊಂದು ಕುಕ್ಕಿಂಗ್ ವಿಡಿಯೋಸು ಎಲ್ಲ ತುಂಬ ಅಪ್ಲೋಡ್ ಮಾಡಿದ್ದೀನಿ.
ಗೈಸ್, ಈಗ ಟಿಫನ್ ಆದಮೇಲೆ ನಂದೊಂದು ಚಿಕ್ಕ ಶಾರ್ಟ್ಸ್ ವಿಡಿಯೋ ಎಡಿಟಿಂಗ್ ಇದೆ, ಹಾಗೆ ಒಂದು ಇನ್ಸ್ಟಾಗ್ರಾಮ್ದು ವಿಡಿಯೋ ಎಡಿಟಿಂಗ್ ಇದೆ, ಅದನ್ನು ಕೂಡ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡಬೇಕು. ನಾನು ಕೆಲಸ ತುಂಬಾ ಇರುತ್ತೆ, ಜಮೀನು ಕೆಲಸನೂ ತುಂಬ ಇರುತ್ತೆ, ಅದ್ರ ಮಧ್ಯೆ ಫ್ರೀ ಮಾಡ್ಕೊಂಡು ಈ ಥರದ್ದೆಲ್ಲ ಮಾಡ್ಕೊಬೇಕು. ಯಾಕೆಂದರೆ ಏನಾದರೂ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತಲ್ವ ಹೆಣ್ಮಕ್ಳಿಗೆ. ಸೊ ಅದಕ್ಕೋಸ್ಕರ ಈಗ ನಾನು ಕೂಡ ಈಗ ಟಿಫನ್ ಮಾಡಿ, ಅವರು 1, 1:30 ಅಷ್ಟರೊಳಗೆಲ್ಲ ಊಟಕ್ಕೆ ಬರ್ತಾರೆ ನಮ್ಮ ಮನೆಯವರು. ಈಗ ಅವರಿಗೆ ನಾನು ಅಡುಗೆ ಮಾಡಿ ಮತ್ತೆ ಬೇರೆ ಕೆಲಸ ಮಾಡಬೇಕು. ತೋಟದ ಕೆಲಸ ಇದ್ದರೆ ತೋಟದ ಕೆಲಸಕ್ಕೆ ಹೋಗ್ತೀನಿ. ಅಂದರೆ ಇವಾಗ ಸ್ವಲ್ಪ ಏನೂ ಇರಲ್ಲ, ಈ ಬಿಸಿಲಿರುತ್ತಲ್ಲ, ಸೊ ಹಾಗಾಗಿ ಏನೂ ಇರಲ್ಲ. ಗೈಸ್, ಈಗ 12:30 ಆಯಿತು. ಇನ್ನೊಂದು ಒಂದು ಶಾರ್ಟ್ ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಎಡಿಟಿಂಗ್ ಮಾಡಿ ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮನೆಯವರು ಇನ್ನೇನು ಬಂದುಬಿಡ್ತಾರೆ. ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಮೊಳಕೆ ಕಟ್ಟಿರೋದು ಕಾಳೆಲ್ಲ ಇತ್ತು. ಸೊ ಹಾಗಾಗಿ ಹೀರೆಕಾಯಿ, ಆಲೂಗೆಡ್ಡೆ, ಬೀನ್ಸ್ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ತರಕಾರಿ ಸಾಂಬಾರನ್ನ ಮಾಡೋಣ ಅಂತ ಕಾಯೆಲ್ಲ ತುರಿದು ಇಟ್ಕೊಂಡಿದ್ದೀನಿ ಗೈಸ್. ನೋಡ್ತಿರ್ಬೋದು, ಸ್ವಲ್ಪನೇ ಇತ್ತು ಕಾಳುಗಳು. ನಮ್ಮ ಮನೆಗೆ ಸರಿ ಹೋಗುತ್ತೆ, ಯಾಕಂದರೆ ನಮ್ಮ ಮನೇಲಿ ಯಾರು ಜಾಸ್ತಿ ಅಷ್ಟೊಂದು ಕಾಳುಗಳು ತಿನ್ನಲ್ಲ. ಯಾಕಂದರೆ ಎಲ್ಲ ಮೊಳಕೆ ಕಟ್ಟಿರೋದಲ್ವ, ಅದಕ್ಕೆ ವೇಸ್ಟ್ ಮಾಡಬಾರ್ದು ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಬೆಂಡೆಕಾಯಿ ಡ್ರೈ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಏನಾದರೂ ನಮ್ಮ ಮನೇಲಿ ಮುದ್ದೆ ಮಾಡಲಿಲ್ಲ ಅಂದರೆ ಸ್ವಲ್ಪ ಪಲ್ಯ ಥರ ಏನಾದ್ರು ಬೇಕು. ಸೊ ಹಾಗಾಗಿ ಬೆಂಡೆಕಾಯಿ ಡ್ರೈ ಮಾಡೋಣ ಅಂತ ಸಾಂಬಾರು ಮಾಡಿ, ಈಗ ನನಗೆ ಸಾಂಬಾರು ಮಧ್ಯಾಹ್ನ ಮಾಡ್ಕೊಂಬಿಟ್ರೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ. ಸಂಜೆಗೆ ಅವನಿಗೆಲ್ಲ ಓದ್ಕೊಡೋದಕ್ಕೆ ಋತುಂಗೆ ಸರಿ ಹೋಗುತ್ತೆ. ಸೊ ಹಾಗಾಗಿ ನಾನು ಮಧ್ಯಾಹ್ನನೇ ಸಾಮಾನ್ಯ ಆಲ್ಮೋಸ್ಟಲ್ಲಿ ಯಾವಾಗಲಾದರೂ ಸಾಂಬಾರು ಮಾಡ್ಕೊಂಬಿಡ್ತೀನಿ. ನಾನು ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ಅವ್ನು ಬಂದ ತಕ್ಷಣ ಅವನಿಗೇನಾದರೂ ಕೊಟ್ಟು ಅವ್ನಿಗೆ ಆಟ ಆಡಿಸಿ ಆಮೇಲೆ ನಾನು ಅವ್ನು ಓದ್ಕೊಳಕ್ಕೆ ಕೂರ್ಸೋಕೆ ಸರಿ ಆಗುತ್ತೆ. ಹಂಗಾಗಿ ಈಗ ಸಾಂಬಾರಾಯಿತು, ಮುದ್ದೆಗೆ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಮಾಡಿ ಎಲ್ರಿಗೂ ಊಟಕ್ಕೆ ಕೊಟ್ಟು ನಂದು ನಾನು ಊಟ ಮಾಡಿ ಹಾಗೆ ಈಗ ಮುಂದಿನ ಕೆಲಸ ಶುರು ಮಾಡಬೇಕು. ಸೊ ಗೈಸ್, ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೂ ಮುಂದೆ ಸ್ವಲ್ಪ ತೋಟದ ಕೆಲಸ ಎಲ್ಲ ಇದೆ. ಸೊ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಹಳ್ಳಿ ವಾತಾವರಣ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಸಪೋರ್ಟು ನಮಗೆ ಭಾರಿ ಮುಖ್ಯ. ನೀವೇನು ಸಪೋರ್ಟ್ ಮಾಡ್ತೀರಾ ಅದರಿಂದ ನಮ್ಮ ಒಂದು ಭವಿಷ್ಯ ನಿಂತಿರುತ್ತೆ. ಯಾಕಂದರೆ ನಾವು ನಿಮ್ಮ ಒಂದು ಕಮೆಂಟ್ ಹಾಗೆ ನಿಮ್ಮ ಲೈಕ್ಸ್ ಮೇಲೆ ನಮ್ಮ ವೀಡಿಯೋಸ್ಗಳು ಕೂಡ ನಿಂತಿರುತ್ತೆ. ಸೊ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಸಲ ಹೇಳ್ತೀನಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಮ್ಮ ಮನೆಯವರು ಹಾಗೆ ನಮ್ಮ ಮಾವ ಎಲ್ಲ ಊಟ ಮಾಡಿದ್ರು. ನಮ್ಮ ಮನೆಯವರು ಕೂಡ ಇಲ್ಲಿ ನೋಡ್ತಾ ಕೂತಿದ್ದಾರೆ. ಈಗ ನಾನು ಕೂಡ ನೆಕ್ಸ್ಟ್ ಊಟ ಮಾಡಿ, ಹಳ್ಳಿ ಅಂದಮೇಲೆ ನೋಡಿದಿರಲ್ವ, ಕೆಲಸಕ್ಕೆ ಬರನೇ ಇರಲ್ಲ. ಸೊ ಒಂದಾದ್ಮೇಲೆ ಒಂದು ಇದ್ದೇ ಇರುತ್ತೆ. ತೋಟದ ಕೆಲಸ ಆದಮೇಲೆ ಮನೆ, ಮನೆ ಕೆಲಸ ಆದಮೇಲೆ ಮಕ್ಕಳು, ಮಕ್ಕಳ ಕೆಲಸ ಆದಮೇಲೆ ಅಡುಗೆ, ಈ ಥರ ಇದ್ದೇ ಇರುತ್ತೆ. ಅದಕ್ಕೆ ಕೊನೆಯೇ ಇಲ್ಲ ಗೈಸ್. ಸೊ ಅದಕ್ಕೋಸ್ಕರ ನಾನು ಕೂಡ ಊಟ ಮಾಡಿ ನಂದು ಮುಂದಿನ ಕೆಲಸನ ನಾನು ಕೂಡ ಕಂಟಿನ್ಯೂ ಮಾಡ್ತೀನಿ. Thank you.